ನನ್ ಸೂರ್ಯ ಮತ್ತೆ ಯೋಗರಾಜ್ ಭಟ್ರು ನನಗೆ ನನ್ನ ಜೀವನದಲ್ಲಿ ಯಾಕೆ ನಾನು ಈ ಟೋಪಿ ನನಗೆ ದುನಿಯಾದಲ್ಲಿ ಎಲ್ಲವನ್ನೂ ನನಗೆ ಕೊಡ್ತು. ಇದನ್ನ ಸೂರ್ಯನೇ ಹಾಕ್ಸಿದ್ ನನಗೆ. ಯಾಕೆ ಇದ್ರ ಬಗ್ಗೆ ಒಂದು ನೆನಪಾಗಿದೆ, ವಿಶ್ವೇಶ್ವರಯ್ಯನವರು ಅವ್ರಿಗೆ ಇದು ನಮ್ಮ ರಾಜೇಂದ್ರ ಪ್ರಸಾದ್ ಭಾರತ ರತ್ನ ಬರ್ಬೇಕಾದ್ರೆ ಇದನ್ನ ಈ ಟೋಪಿ ತೆಗೀರಿ, ಇದನ್ನ ಹಾರ ಹೋಗ್ತಿಲ್ಲ ಅಂದಾಗ ಇಲ್ಲ, ಇದು ನನ್ನ ಪ್ರೈಡು, ನಾನು ತೆಗಿಯಲ್ಲ ಅಂತಂತೆ. ರಾಜೇಂದ್ರ ಪ್ರಸಾದ್ ಅದನ್ನ ಹಾರನ ಹಾಕ್ಲ ಮಾಡ್ಬಿಟ್ಟು ಹಿಂಗ್ ಹಾಕ್ತಾರೆ. ನನ್ಗೆ ಆ ತರದ್ದೊಂದು ನನಗೆ ನೆನಪಾಗುತ್ತೆ. ನಮ್ಮ ಕರ್ನಾಟಕದ ಈ ಪ್ರತಿಮೆ ಇದು ನನಗೆ ಸೂರಿ ಕೊಡಿಸಿದ್ದು. ಆಮೇಲೆ ಯೋಗರಾಜ್ ಭಟ್ರು ಆಗ್ಬೋದು, MS Ramesh ಆಗ್ಬೋದು, ಇನ್ನು ಸಾಕಷ್ಟು ಜನ ಇವ ಇತ್ತೀಚೆಗೆ ಮಾಡ್ತಿರೋ ನಮ್ ಜನಾರ್ದನ್ ಚಿಕ್ಕಣ್ಣ ಆಗ್ಬೋದು. ಈ ಸಿನಿಮಾದಲ್ಲಿ ನನ್ಗೆ ಇಷ್ಟೆಲ್ಲ ಯೋಚನೆ ಮಾಡ್ಕೊಂಡ್ ಬಂದ್ ಕತೆ ಹೇಳಿದಾಗ ನೀವು ಹೆಂಗಪ್ಪ ಇದು ಬಂತಿದ್ ಯೋಚನೆ ಅಂತ ನಂಗೆ ಸಂದೀಪ್ ಆಗ್ಬೋದು. ಇವರೆಲ್ಲರಿಗೂ ನಾನು ಎಷ್ಟು ನಾನು ಈ ಋಣ ಜಾಸ್ತಿ ಇದೆ. ಹೆಂಗೆ ನನ್ಗೆ ಅಪ್ಪು ಸರ್ ಋಣ ಜಾಸ್ತಿ ಇರುತ್ತೋ, ಮೇಡಮ್ ಬಂದಿರೋದು ನನ್ಗೆ ಅಷ್ಟೇ ಖುಷಿ ಆಗ್ತಿದೆ. ನನಗೆ ದೊಡ್ಡ ಮನೆದೇ ಒಂದು ದೊಡ್ಡ ಆಶೀರ್ವಾದ, ಸತ್ಯ 100ಕ್ಕೆ 100 ಸತ್ಯ ಅದು ನನಗೆ ದೊಡ್ಡ ಮನೆದು. ಯಾಕಂದ್ರೆ ನಾನು ಜಾಸ್ತಿ ಮಾಡಿದ್ದೀನಿ ಅವ್ರ ಜೊತೆಲ್ಲ, ಇಡೀ ಎಲ್ಲ ನಟರ ಜೊತೆಗೆ ನಾನು ಸುದೀಪ್, ನಾನು ಪ್ರಾರಂಭ ಆಗಿದ್ದೆ ಸುದೀಪ್ ಅವ್ರ ಜೊತೆಗೆ, ನಾನು ಅದನ್ನ ಮರೆಯಂಗಿಲ್ಲ, ಸುದೀಪ್ ಅವ್ರ ಜೊತೆಗೆ ಮಾಡಿದೆ. ಇನ್ನು ನನಗೆ ಕಾಂಬಿನೇಷನ್ ಸಿಕ್ಕಿದ್ ಗಣೇಶು ಮತ್ತೆ ದುನಿಯಾ ವಿಜಯ್, ಅದು ಒಂದು ನಾಗಾಲೋಟ ಹೋಗ್ತಾನೆ ಇದೆ. ಆಮೇಲೆ ದರ್ಶನ್ ಅವ್ರ ಜೊತೆಗೆ, ವಿಷ್ಣು ಸರ್ ಜೊತೆಗೆ, ರಮೇಶ್ ಅರವಿಂದ್, ಆಮೇಲೆ ಶಿವಣ್ಣ ಅವ್ರ ಜೊತೆಗೆ, ಎಲ್ಲರ ಜೊತೆಗೂ, ಆಮೇಲೆ ಹೊಸ ಹೊಸ ಹೀರೋಗಳು ಯಾರು ಬಂದಿದ್ದಾರೆ ಎಲ್ಲರ ಜೊತೆಗೂ ಈ ಒಂದು ಮತ್ತೆ ನನಗೆ ನೆನಪಿಸಿ ಇದೊಂದು ಈ ಆ ಬಿರುದು ನಾನು ಇಲ್ಲ, ಇನ್ನು ಹೊಸಬ್ರು ಬರ್ಲಿ, ಆ ಥರದ ಸುರರು ಹಸುರರು ಎಲ್ಲ ಬರ್ಲಿ ಅಂತ ಅವ್ರಿಗೆಲ್ಲರೂ ಹೊಸಬ್ರಿಗೆಲ್ಲ ನಾನು ಪ್ರಾರ್ಥಿಸ್ಕೊಳ್ತಾ ಈ ಒಂದು ಇದಕ್ಕೆ ನಾನು ನಿಮ್ಗೆ ಅಷ್ಟೇ, ನಾನು ಪ್ರೀತಿಯಿಂದ ಇರ್ತೀನಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ TV 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.